ತುಮಕೂರು ಜಿಲ್ಲಾ ಪೊಲೀಸ್ ಇಲಾಖೆಯ 2025ರ ವಾರ್ಷಿಕ ಕ್ರೀಡಾಕೂಟಕ್ಕೆ ಈ ಬಾರಿ ಭರ್ಜರಿ ಆರಂಭ ದೊರೆತಿದೆ. ಕಾರಣ ಗೃಹ ಸಚಿವರಾದಂಥ ಡಾ. ಜಿ. ಪರಮೇಶ್ವರ್ ಅವರ ಸಾನ್ನಿಧ್ಯ ಮತ್ತು ಜಿಲ್ಲಾಧಿಕಾರಿ ಡಿಸಿ ಶ್ರೀಮತಿ ಶುಭ ಕಲ್ಯಾಣಿ ಅವರ ಉಪಸ್ಥಿತಿ. ಏನಿದೆ ಈ ಕ್ರೀಡಾಕೂಟದ ವಿಶೇಷ? ಬನ್ನಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, ಜೀವನ ಚಕ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತುಮಕೂರು ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಆಯೋಜಿಸಲಾದ 2025ರ ಕ್ರೀಡಾಕೂಟ ಇಂದು ವಿಜೃಂಭಣೆಯಿಂದ ಆರಂಭವಾಗಿದೆ. ಈ ಕ್ರೀಡಾಕೂಟವನ್ನು ರಾಜ್ಯದ ಗೃಹ ಮಂತ್ರಿಗಳಾದಂಥ ಡಾ. ಜಿ. ಪರಮೇಶ್ವರ್ ಅವರು ಅಧಿಕೃತವಾಗಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ತುಮಕೂರಿನ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಶುಭಾ ಕಲ್ಯಾಣಿ ಅವರು ವಿಶೇಷ ಅತಿಥಿಗಳಾಗಿ ಪಾಲ್ಗೊಂಡು ಪೊಲೀಸ್ ಸಿಬ್ಬಂದಿಗಳ ಕ್ರೀಡಾತ್ಮಕ ಮನೋಭಾವಕ್ಕೆ ಪ್ರೋತ್ಸಾಹ ನೀಡಿದರು. ಇಂದು ಆರಂಭವಾದ ಈ 3 ದಿನಗಳ ಕ್ರೀಡಾ ಮಹೋತ್ಸವದಲ್ಲಿ ಮಹಿಳಾ ಮತ್ತು ಪುರುಷ ಸಿಬ್ಬಂದಿಗಳಿಬ್ಬರಿಗೂ ಪ್ರತ್ಯೇಕವಾಗಿ running race, long jump, high jump, kabaddi, volleyball, shot put ಎಸೆತ, ಜಾವ್ಲಿನ್ ಥ್ರೋ, ಡಿಸ್ಕ್ ಥ್ರೋ, 400 ಮೀಟರ್ ರಿಲೇ ಇಂತಹ ಕ್ರೀಡೆಗಳಿದ್ದು, ನಾಳೆ ತುಮಕೂರು ನಗರದ ಮಾಧ್ಯಮ ಮಿತ್ರರೊಂದಿಗೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಫ್ರೆಂಡ್ಲಿ ಕ್ರಿಕೆಟ್ ಮ್ಯಾಚ್ ಆಡಲಿದ್ದಾರೆ. ಇಂತಹ ಹಲವಾರು ಸ್ಪರ್ಧೆಗಳು ಪ್ರತಿದಿನ ನಡೆಯಲಿವೆ. ಪೊಲೀಸ್ ಇಲಾಖೆಯ ವಿವಿಧ ಘಟಕಗಳಿಂದ ಶೇಕಡವಾರು ಮಂದಿ ಸಿಬ್ಬಂದಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದಾರೆ. ಇಂದು ಉದ್ಘಾಟನಾ ಸಮಾರಂಭವು ಪೊಲೀಸ್ ಇಲಾಖೆಯ ಶಿಸ್ತಿನ ಪೆರೇಡ್ನೊಂದಿಗೆ ಪ್ರಾರಂಭವಾಗಿ ಎಲ್ಲರ ಗಮನ ಸೆಳೆಯಿತು. ಗೃಹ ಸಚಿವರಾದ ಡಾ. ಜಿ. ಪರಮೇಶ್ವರ್ ಅವರು ಮಾತನಾಡುತ್ತಾ, ಅವರು 3 ಬಾರಿ ರಾಜ್ಯದ ಗೃಹ ಸಚಿವರಾಗಿದ್ದರೂ ಕೂಡ ಇದೇ ಮೊದಲ ಬಾರಿಗೆ ತಮ್ಮ ಜಿಲ್ಲೆಯ ಪೊಲೀಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಆಮಂತ್ರಣ ಸಿಕ್ಕಿದೆ. ಸೊ ಆಮಂತ್ರಣ ನೀಡಿದ SP Ashok ಅವರಿಗೆ ಧನ್ಯವಾದಗಳು ಅಂತ ತಿಳಿಸಿದ್ದಾರೆ. ಪೊಲೀಸ್ ಸಿಬ್ಬಂದಿಯ ಶಾರೀರಿಕ ಮತ್ತು ಮಾನಸಿಕ ಸುಧಾರಣೆಗೆ ಇಂತಹ ಕ್ರೀಡಾಕೂಟಗಳು ಅತ್ಯಂತ ಅಗತ್ಯ. ಸೇವೆಯ ಒತ್ತಡದ ನಡುವೆ ಆರೋಗ್ಯ ಕಾಪಾಡುವುದು ಇದರ ಮೊದಲ ಆದ್ಯತೆ ಆಗಬೇಕು ಅಂತ ತಿಳಿಸಿದ್ದಾರೆ. ಈ ಕ್ರೀಡಾಕೂಟವು ನವೆಂಬರ್ 17ರಿಂದ ನವೆಂಬರ್ 19ರವರೆಗೆ ನಗರದ SP ಕಚೇರಿಯ ಮೈದಾನದಲ್ಲಿ ನಡೆಯಲಿದೆ. TumakuruPolice ಕ್ರೀಡಾಕೂಟ ಉತ್ಸಾಹ ಮತ್ತು ಸ್ಪರ್ಧಾತ್ಮಕ ಸವಾಲುಗಳಿಂದ ಕೂಡಿದೆ. ಈ 3 ದಿನ ಜಿಲ್ಲೆಯಲ್ಲಿ ಕ್ರೀಡಾ ಹುಮ್ಮಸ್ಸಿಗೆ ಹೊಸ ಚೈತನ್ಯ ನೀಡಲಿದೆ. ಇಂತಹ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಇದ್ದಾರೆ. ನಂತರದಲ್ಲಿ ಏಕಶಿಲಾ ಬೆಟ್ಟದ ಹಿರಿಮೆಯ ಮಧುಗಿರಿ ಉಪವಿಭಾಗ ತಂಡ, ನಾಯಕರು ಶ್ರೀ ತೀರ್ಥೇಶ್, ಪಿಎಸ್ಐ, ಕೊರಟಗೆರೆ ಠಾಣೆ. ಇವರು ತಂಡವನ್ನ ಮುಂದೆ ಸಾಗ್ತಾ ಇದ್ದಾರೆ. ಮೊದಲ ಅಶ್ವವರ್ಧನ ಶಾಲೆ ಎಂಬ ಹೆಗ್ಗಳಿಕೆಯ ಕುಣಿಗಲ್ ಉಪವಿಭಾಗ ತಂಡ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಒಂದು ಜೋರು ಚಪ್ಪಾಳೆ ಬರಲಿ ನಮ್ಮ ಕ್ರೀಡಾ ತಂಡಗಳಿಗೆ. ನಿಮ್ಮ ಚಪ್ಪಾಳೆ ಅವರಿಗೆ ಪ್ರೋತ್ಸಾಹದ ನುಡಿಗಳು. ಕಲ್ಪತರು ನಾಡನ್ನ ಪ್ರತಿನಿಧಿಸುವ ತಿಪಟೂರು ಉಪವಿಭಾಗ ತಂಡ ಇದೀಗ ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ನಾಯಕರು ಶ್ರೀ ನಾಗರಾಜ್ ಅವರು. ನಂತರದಲ್ಲಿ ಬರ್ತಾ ಇದೆ ತುಮಕೂರು ಮಹಿಳಾ ಪೊಲೀಸರ ತಂಡ. ತಂಡದ ನಾಯಕಿ ಶ್ರೀಮತಿ ಸಾವಿತ್ರಿ ಶೆಟ್ಟಿ ಅವರು, ಪಿಎಸ್ಐ, ಬೆಳ್ಳಾವಿ ಠಾಣೆ. ಗೌರವ ವಂದನೆಯನ್ನ ಸಲ್ಲಿಸಿ.
ಕರ್ತವ್ಯ ನಿರ್ವಹಿಸುವ ಕಲ್ಯಾಣ ರಾಜ್ಯದ ಸ್ಥಾಪನೆಗೆ ಪಣ ತೊಟ್ಟಿರುವ ಸಾರ್ವಜನಿಕರ ತಂಡಗಳು ಬಂದು ನಿಂತಿವೆ. ಜೋರು ಚಪ್ಪಾಳೆ ಬರಲಿ ನಮ್ಮ ಎಲ್ಲ ತಂಡಗಳಿಗೆ. ಇದೀಗ ತಮ್ಮ ಹೆಸರಿನ ದಾಖಲೆಯನ್ನ ನಿರ್ಮಿಸಿಕೊಂಡಿದ್ದಾರೆ. ಪುರದಲ್ಲಿ ನಡೆದಂತಹ ರಾಷ್ಟ್ರೀಯ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ವಿಶ್ವವಿದ್ಯಾಲಯದ ಒಕ್ಕೂಟದ ಪರವಾಗಿ ಒಲಿಂಪಿಕ್ಸ್ಗೆ ಕೂಡ ಆಯ್ಕೆಯಾಗಿದ್ದರು. ಆದ ಛಾಪು ಮೂಡಿಸಿರುತ್ತಾರೆ, ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ.
ಅತಿ ಬೇಗನೆ ಗುರುತಿಸಿಕೊಳ್ಳುವಂತಹ ಇಲಾಖೆಯಾಗಿದೆ. ನಿರ್ದಿಷ್ಟ ಸಮಯದ ಮಿತಿಯಿಲ್ಲದೆ ನಾಗರಿಕ ಸಮಾಜದ ಶಾಂತಿ ಪಾಲನೆಗಾಗಿ ಸದಾಕಾಲ ಕರ್ತವ್ಯ ನಿರತರವಾಗಿರುವಂತಹ ಪೊಲೀಸ್ ಇಲಾಖೆಯಲ್ಲಿ ಒತ್ತಡದ ಬದುಕು ಸಾಮಾನ್ಯವಾದದ್ದು. ಇಂತಹ ಒತ್ತಡದ ಜೀವನ ಶೈಲಿಯಲ್ಲಿ ಒತ್ತಡ ನಿವಾರಿಸಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢ ಬೇಕಾಗಿರುವಾದದ್ದು ಪೊಲೀಸ್ ಇಲಾಖೆಗೆ ಅತ್ಯಂತ ಅವಶ್ಯಕ. ಅವರಲ್ಲಿ ಹೊಸ ಹುರುಪನ್ನು ಹೊಂದಲು ಕ್ರೀಡಾ ಅತ್ಯಂತ ಸಹಕಾರಿಯಾಗಿದೆ.
ಎಲ್ಲರೂ ಆನಂದಿಸೋಣ. ಸ್ವಚ್ಛಂದವಾಗಿ ಗಗನದತ್ತ ಬಣ್ಣ ಬಣ್ಣದ ಬಲೂನುಗಳು ಸ್ವಾತಂತ್ರ್ಯವಾಗಿ ಹಾರುತ್ತಿವೆ. ಅತ್ಯಂತ ಸುಮಧುರ ಕ್ಷಣ, ಶಾಂತಿಯ ಸಂಕೇತ ಪಾರಿವಾಳಗಳು ಗಗನದತ್ತ ಹಾರುತ್ತಿವೆ. ಪಾರಿವಾಳಗಳಂತೆ ಕ್ರೀಡಾ ಮನೋಭಾವದ ಉತ್ಸಾಹವನ್ನ ಬೆಳಗಿಸುವ ಜ್ಯೋತಿಯನ್ನ ಹೊತ್ತು ತರುವ ಸಮಯ ಇದೀಗ. ಸೂರ್ಯನ ಕಿರಣಗಳಂತೆ ಪವಿತ್ರ ಕ್ರೀಡಾ ಜ್ಯೋತಿಯ ಆಗಮನವು ಎಲ್ಲರಲ್ಲಿ.
ಸಾಲಿನ ಜಿಲ್ಲಾ ಮಟ್ಟದ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ನಿಷ್ಠೆ ಹಾಗೂ ಕ್ರೀಡಾ ಮನೋಭಾವದಿಂದ ನಮ್ಮ ಜಿಲ್ಲೆಯ ಘನತೆ ಹಾಗೂ ಉನ್ನತಿಗೋಸ್ಕರ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಸನ್ಮಾನ್ಯ ಆರ್ ಅಶೋಕ್ ಅವರೇ, ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶುಭಾ ಕಲ್ಯಾಣ್ರವರೇ, ವೀಕ್ಷಣೆ ಮಾಡೋದಕ್ಕೆ ಬಂದಿರತಕ್ಕಂಥ ಎಲ್ಲ ಅತಿಥಿಗಳೇ, ಪೋಷಕರೇ, ಸ್ನೇಹಿತರೆ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಏನು ಈಗ ತಾನೇ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದೀರಿ. ಕ್ರೀಡೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತೇವೆ, ಗೆದಿಲೇಬೇಕು ಅನ್ನುವ ಉದ್ದೇಶದಿಂದ ಭಾಗವಹಿಸ್ತೇವೆ. ಆದರೆ ಎಲ್ಲರೂ ಗೆದಿಯೋದಕ್ಕಾಗೋದಿಲ್ಲ. ಕೆಲವರು ಮಾತ್ರ 1, 2, 3ನೇ ಸ್ಥಾನಗಳನ್ನು ಗಳಿಸಬಹುದು. ಆದರೆ ಬೇರೆಯವರು ನಾವು ಸೋತಿದ್ದೇವೆ ಅನ್ನುವಂಥ ಭಾವನೆ ಬರಬಾರದು ಅಂತ ಹೇಳಿ Olympics motto is to participate, not just to win. ಅದಕ್ಕಾಗಿ ಈ ಪ್ರಮಾಣ ವಚನವನ್ನ ಬೋಧನೆಯನ್ನು ಮಾಡ್ತಾರೆ. ಹಾಗಾಗಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಯಾರೆಲ್ಲ ಭಾಗವಹಿಸಿದ್ದೀರಿ ತಮಗೆಲ್ಲ ಶುಭವನ್ನ ಕೋರೋದಕ್ಕೆ ಬಯಸ್ತೇನೆ. ನಾನು 3 ಬಾರಿ ಗೃಹ ಸಚಿವನಾದಾಗ್ಯೂ ಕೂಡ ಮೊದಲನೆಯ ಬಾರಿ ಈ ಜಿಲ್ಲೆಯ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಮಾನ್ಯ ಅಶೋಕ್ ಅವರಿಗೆ ನನಗೆ ಆಹ್ವಾನ ಮಾಡಿದ್ದಕ್ಕಾಗಿ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಕ್ರೀಡೆ ಮನುಷ್ಯನ ಜೀವನದಲ್ಲಿ ಬಹಳ ಉಪಯುಕ್ತವಾಗುವಂತಹದ್ದು. ಆರೋಗ್ಯ ಒಂದೇ ಕೊಡೋದಿಲ್ಲ, ಶಿಸ್ತನ್ನೊಂದೇ ಕೊಡೋದಿಲ್ಲ, ಜೀವನದಲ್ಲಿ ಪಾಠವನ್ನ ಕಲಿಸಿಕೊಡುತ್ತೆ. ಸೋಲು ಗೆಲುವಿನ ದಾರಿ ಅಂತ ಹೇಳಿ ಹೇಳ್ತಾರೆ. ಮನುಷ್ಯನಿಗೆ ಅನೇಕ ಸೋಲುಗಳಾಗುತ್ತೆ. ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಸೋಲ್ತೇವೆ, ಸೋತು ಗೆದ್ದಿದ್ದೇವೆ. ಜೀವನದಲ್ಲಿ ಅನೇಕ ಸೋಲುಗಳನ್ನು ಅನುಭವಿಸ್ತೇವೆ. ಆ ಸೋಲುಗಳು ನಮಗೆ ಮುಂದಿನ ಗೆಲುವಿನ ದಾರಿ ಆಗಬೇಕು. ಸೋಲನ್ನು ಒಪ್ಕೊಳ್ಳೋದಕ್ಕೆ ನಾವು ತಯಾರಾಗಬೇಕು, ಸೋಲನ್ನ ಸ್ವೀಕಾರ ಮಾಡಬೇಕು. ಗೆಲುವನ್ನ ಎಷ್ಟು ಸಂತೋಷದಿಂದ ಸ್ವೀಕಾರ ಮಾಡ್ತೇವೆ, ಸೋಲನ್ನು ಕೂಡ ನಾವು ಅಷ್ಟೇ ಸಂತೋಷದಿಂದ ಸ್ವೀಕಾರ ಮಾಡಬೇಕು. ಇದು ಜೀವನದಲ್ಲಿ ನಾವು ಕಲ್ತ್ಕೊಳ್ತಕ್ಕಂಥ ಅತಿ ದೊಡ್ಡ ಪಾಠ.